ಬೇಕೇ ಬೇಕು.
ರಿಯಾಯಿತಿ ದರದಲ್ಲಿ, ರಿಯಾಯಿತಿ ದರದಲ್ಲಿ, ರಿಯಾಯಿತಿ ದರದಲ್ಲಿ ಬೇಕೇ ಬೇಕು, ಬೇಕೇ ಬೇಕು.
ಮಹಾನಗರದ ಕಲಾಭವನ ಪುನರುಜ್ಜೀವನಗೊಳಿಸಿ ರಂಗ ಸಜ್ಜಿಗೆ ಆಗಲೇಬೇಕು. ರಂಗಾಸಕ್ತರ ಕಲಾಭವನ ಪುನರುಜ್ಜೀವನಗೊಳ್ಳಲೇಬೇಕು.
ಬೈಟ್ ತಗೋತಂತ.
ಕಲಾಭವನವನ್ನು ಕಲಾವಿದರಿಗೆ ಉಪಯೋಗಕ್ಕೆ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಇಂಡಿಪೆಂಡೆಂಟ್ sangram newsಗೆ ಸ್ವಾಗತ. ಹೆಸರಾಂತ ಸಂಗೀತಗಾರರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಹೆಸರಿನ ಕಲಾಭವನವು ಹಲವು ವರ್ಷಗಳಿಂದ ಯಾವುದೇ ಸಭೆ ಸಮಾರಂಭಗಳಿಗೆ ಉಪಯೋಗಕ್ಕೆ ಬಾರದೆ ಮುಚ್ಚಿದ್ದನ್ನ ಖಂಡಿಸಿ ಸಮುದಾಯ, ಕರ್ನಾಟಕ ಪತ್ರಕರ್ತರ ಒಕ್ಕೂಟ, ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ರಂಗಭೂಮಿ ಕಲಾವಿದರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ B I Ilager, M K Nadaf, Satish Murgod, B K Sodar, Shankar Sogade, Prasad, Vinod Khodke, Rahul Dutt Prasad, Mohammed Ali Gudubayi, Kiran Siddapur, Pushpa Hiremath, ವಿವಿಧ ಸಂಘಟಕರು, ಕಲಾವಿದರು, ರಂಗಕರ್ಮಿಗಳು, ಹೋರಾಟಗಾರರು, ಪತ್ರಕರ್ತರು ಉಪಸ್ಥಿತರಿದ್ದರು.
ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಹಾಗೂ ಧಾರವಾಡದ ಅನೇಕ ಕಲಾ ಸಂಘಟನೆಗಳು ಮತ್ತು ಕಲಾವಿದರು ಮತ್ತು ಅದರ ನೇತೃತ್ವದ ಮುಖಂಡರು ಎಲ್ಲರೂ ಸೇರ್ಕೊಂಡು ನಾವು ಒಂದು ವಿಚಾರಕ್ಕೆ ಬಂದಿದ್ದೀವಿ. ಈಗಾಗಲೇ ಧಾರವಾಡದಲ್ಲಿ ಡಾಕ್ಟರ್ ಮನ್ಸೂರ್ ಅವರ ಕಲಾಭವನ ಇದೆ. ಆದರೂ ಇದ್ದು ಇಲ್ದಂಗೆ ಆಗಿದೆ ನಮ್ಮ ಬಾಳೆ. ಯಾಕಂದರೆ ಅನೇಕ ಜನ ಕಲಾವಿದರು, ಕಲಾ ಆಸಕ್ತರು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ಬೇಕಾದ್ರೆ ಅಷ್ಟು ಸಾಮಾನ್ಯವಾದ ಒಂದು ಕೈಗೆಟುಕುವಂಥ ರೀತಿಯಲ್ಲಿ ಅದು ಇಲ್ಲ. ಯಾಕಂದರೆ ಅಲ್ಲಿ ಹೋದರೆ ಲಕ್ಷ ಗಟ್ಟಲೆ ದುಡ್ಡು ಕೊಡಬೇಕು, ಸಾವಿರಾರು ಗಂಟೆ ದುಡ್ಡು ಕೊಡಬೇಕು ಅಂತ ಹೇಳಿ ಅಷ್ಟು ದುಡ್ಡು ಕೊಟ್ಟು ಒಬ್ಬ ಕಲಾವಿದ ಹ್ಯಾಂಗೆ ಬದುಕಲಿಕ್ಕೆ ಸಾಧ್ಯ ಇದೆ? ಆಮೇಲೆ ತನ್ನ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಹ್ಯಾಂಗೆ ಸಾಧ್ಯ ಇದೆ? ಅದು ಇದ್ರೂ ಕೂಡ ಇವತ್ತು ಬಿದ್ದು ಹೋಗ್ತಾ ಇದೆ ವಿನ. ಅದ್ರ ಜೊತೆಯಲ್ಲಿ ಅಲ್ಲಿ ಅನೇಕ ನಾಯಿ, ಹಂದಿ, ಬೇಡಾದ ಜನ ಎಲ್ಲ ಬಂದು ಬೇಡಾಗದ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರ ಕಲಾ ಇವತ್ತು ಕಲಾಭವನದ ಹೆಸರು ಕೆಡ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಏನು ಮಾಡಿದೀವಿ, ನಾವೊಂದು ವಿಚಾರ ಏನು ಮಾಡಿದೀವಿ ಅಂತ ಹೇಳಿದ್ರೆ, ಆ ಕಲಾ ಭವನನ್ನ ನಮ್ಮ ಎಲ್ಲ ಕಲಾವಿದರಿಗೆ ಅತಿ ಕಡಿಮೆ ದರದಲ್ಲಿ ಕೈಗೆ ಎಟುಕುವ ರೀತಿಯಂಥ ಒಂದು ಸವಲತ್ತಿನಲ್ಲಿ ಅದು ದೊರಕಲಿ, ಅದರ ಮೂಲಕ ನಾವು ಎಲ್ಲ ಕಲಾ ಪ್ರತಿಭೆಯನ್ನು ಬೆಳಕಿಗೆ ತರಬೇಕು ಅಂತ ತಿಳ್ಕೊಂಡು ಎಲ್ಲ ಸಂಘಟನೆಗಳು ಸೇರ್ಕೊಂಡು ಇವತ್ತು ಈ ಮನವಿಯನ್ನು ಅರ್ಪಣೆ ಮಾಡ್ತಾ ಇದ್ದೀವಿ ಸರ್.
ಆ ಕಲಾಭವನ ನಿಮ್ಗೆ ಸಂಘಟನೆ ಕೊಡ್ಬೇಕಾ?
ಅವರು ಕೊಟ್ಟು ನಾವೆಲ್ಲ ಕಲಾವಿದರು ಸೇರ್ಕೊಂಡು ಅದನ್ನ ಮುತುವರ್ಜಿ ವಹಿಸಿ ಅದನ್ನು ನಿರ್ವಹಿಸುವಂಥ ಸಾಮರ್ಥ್ಯ ನಮ್ಮಲ್ಲಿಯೂ ಇದೆ ಸರ್. ನಾನು ಡಾಕ್ಟರ್ ಶಂಕರ್ ಸುಗತೆ, ಅಧ್ಯಕ್ಷರು, ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ.
ಇವತ್ತ ಮಹಾನಗರದಲ್ಲಿ ಇದ್ದಂತ ಕಲಾಭವನ ಏನಿದೆ ಅದು ಒಂದೇ ಸರ್ಕಾರಿ ಕಲಾಭವನ. ನಮ್ಮ ಸರ್ಕಾರಿ ಒಂದು ರಂಗಮಂದಿರ ಅಂದ್ರೆ ಕಲಾಭವನ. ನಿರಂತರವಾಗಿ ಈ ಸಂಸ್ಥೆಗಳು ಮೊದಲಿಂದ ಹೋರಾಟ ಮಾಡ್ತಾನೆ ಬಂದಿದ್ದೇವೆ. ಒಂದು ಮುನವಳ್ಳಿ ಇದ್ದಾಗ, ಕಮಿಷನ್ ಇದ್ದಾಗ ಬಹಳ ಸಂತೋಷ ವಿಷಯ ಅಂದ್ರ ಅದಕ್ಕೆ ಸವಲತ್ತು ಎಲ್ಲ ಕೊಟ್ಟು ನಮಗೆ ರಿಹರ್ಸಲ್ಗೆ ಮತ್ತು ರಂಗಮಂದಿರ ಕೇವಲ ಎರಡ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತಾ ಇದ್ರು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವು ಇದ್ದಾಗ ಎಪ್ಪತ್ತೆಂಬತ್ತರ ದಶಕದಲ್ಲಿ ಮುಂದೆ ನಿರ್ಮಿತಿ ಅನ್ನುವಂತ ಒಂದು ಸಂಸ್ಥೆಗೆ ಅದನ್ನು ಕೊಟ್ಟು ಅದನ್ನ ಆರು ಕೋಟಿ ಖರ್ಚು ಮಾಡಿದ್ರು ಕೂಡ ಹೈಟೆಕ್ ರಂಗಮಂದಿರ ಮಾಡಕ್ ಹೋಗಿ ಅದರ ದುಸ್ಥಿತಿ ಆಗಿದೆ. ನಿಜವಾಗಿ ಯಾರಿಗೂ ಸಿಗ್ತಾ ಇಲ್ಲ. ಅವ್ರು ಹನ್ನೊಂದು ಸಾವಿರದಿಂದ ಅರವತ್ತು ಸಾವಿರ ತನಕ ಬಾಡಿಗೆ ಹಾಕಿದ್ದಾರೆ. ಅದು ಆ, ನಿರರ್ಥಕ. ಯಾಕಂತಂದ್ರೆ ಅದು ಆಕ್ಚುಲಿ ಹೆಸರಿಟ್ಟದ್ದು ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್, ಬಹಳ ಶ್ರೇಷ್ಠ ಸಂಗೀತಗಾರರು, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಹೆಸರನ್ನು ಇಟ್ಟಂತ ಒಂದು ಕಲಾಭವನ ಅವ್ರಿಗೆ ದೊಡ್ಡ ಅಪಮಾನ ಆಗಿದೆ. ಅದು ನಿಜವಾಗಿ ಅವ್ರ ಹೆಸರು ತೆಗಿಬೇಕು ಒಂದು. ಅದು ಅಲ್ಲದೆ ಅಲ್ಲಿ ಪವಿತ್ರವಾದಂತ ಸ್ಥಳ ಆಗ್ಬೇಕು. ಮತ್ತು ಒಂದು ಒಳಗಡೆ ಬಂದ್ರೆ ಡಾಕ್ಟರ್ ಮನ್ಸೂರ್ ಅವರಿಗೆ ಹೆಸರಿಗೆ ತಕ್ಕಂತ ವಾತಾವರಣ ಅಲ್ಲಿ ಇರ್ಬೇಕು ಮತ್ತು ಎಲ್ಲಾ ರಂಗಾಸಕ್ತರಿಗೆ ಮೆಚ್ಚುವಂಗ ಅದು ಕಲಾಭವನ ಇರಬೇಕು. ಅಂದ್ರೆ ಅಲ್ಲಿ ಈಗಿನ ವಾತಾವರಣ ನೋಡಿದ್ರೆ ಒಂದು ಆ, ಮ- ಅನೀತಿ ಇರ್ತಕ್ಕಂತ ಒಂದು ಜಾಗ ಆಗಿದೆ ಅಂತ ಸಂಘಟನೆಗಳಲ್ಲಿವೆ ಮತ್ತು ವ್ಯಾಪಾರ ಸ್ಥಳ ಆಗಿದೆ. ಕಲಾಭವನ ವ್ಯಾಪಾರ ಸ್ಥಳ ಆಗಿದೆ ಮತ್ತು ಯಾರ್ಯಾರೋ ಕಮರ್ಷಿಯಲ್ ಸಂಘ ಸಂಸ್ಥೆಗಳಲ್ಲಿ ಇರ್ತಾವು, ಅದು ತಪ್ಪು. ನಿಜವಾಗಿ ಡಾಕ್ಟರ್ ಮನ್ಸೂರ್ ಕಲಾಭವನ ಅಂದ್ರೆ ಒಳಗಡೆ ಬಂದ್ರೆ ನಾವು ಬೆಂಗಳೂರಿನಲ್ಲಿ ರವೀಂದ್ರ ಕಲಾಕ್ಷೇತ್ರ ದೊಡ್ಡ ದೊಡ್ಡ ಇವೇನಿವೆಲ್ಲ, ಒಳಗೆ ಹೋದಾಗ ಒಂದು ನಮ್ಮ ಸೌಭಾಗ್ಯ, ನಮ್ಮ ರಂಗಮಂದಿರ ಅಂತ ನಮ್ಗೆ ಅಭಿಮಾನ ಹುಟ್ಟದ. ಅಂತ ಅಭಿಮಾನ ಇಲ್ಲಿಲ್ಲ. ಅದು ನಿಜವಾಗಿ ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ರೆ ರಂಗಮಂದಿರ ಕಟ್ಟಿಸಿ, ಆದ್ರೆ ಅದು ಸುಸಜ್ಜಿತವಾಗಬೇಕಾಗಿದೆ. ಸುಸಜ್ಜಿತ ರಂಗಮಂದಿರ ಆಗಿ ಕಡಿಮೆ ಇದಕ್ಕೆ ಕೊಡ್ಬೇಕು ಮತ್ತು ಎಲ್ಲಾ ಸಂಘಟನೆ ಅನುಕೂಲ ಆಗ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಅರವತ್ತೆಂಟು ರಿಜಿಸ್ಟರ್ಡ್ ಸಂಘಟನೆಗಳಿವೆ, ಅವೆಲ್ಲವೂ ನಾಟಕ ಮಾಡ್ಲಿಕ್ಕೆ ಕೊಡ್ಬೇಕು. ಹವ್ಯಾಸಿ, ಜಾನಪದ ಮತ್ತು ಎಲ್ಲ ಸಂಘಟನೆಗಳು ಇವತ್ತಲ್ಲಿ ಇದ್ದಾಗ ಅವರಿಗೆ ನಿಜವಾಗಿ ಕೊಟ್ರೆ ಮಾತ್ರ ಅದು ಅರ್ಥಪೂರ್ಣವಂತ ಕಲಾಭವನ ಅಂತ ಅನಿಸ್ತದ. ಆ ದಿಶೆಯಲ್ಲಿ ತುಂಬಾ ಅನ್ಯಾಯ ಆಗಿದೆ. ಈಗಾಗಲೇ ನಾವು ಜನಪ್ರತಿನಿಧಿಗೆ ಕೊಟ್ಟು ಎಲ್ಲ ಮಾಡಿ ಅವರೇ ಅದನ್ನ ಕಮರ್ಷಿಯಲ್ ಮಾಡಿದ್ದಾರೆ. ಇದು ದೊಡ್ಡ ತಪ್ಪು, ನಿಜವಾಗಿ ಆಗ್ಬಾರ್ದು. ರಂಗಾಸಕ್ತರು ನಾವು ಬಿಡೋದಲ್ಲ, ಅದು ಸುಸಜ್ಜಿತ ರಂಗಮಂದಿರ ಆಗುವವರೆಗೆ ಹೋರಾಟ ಮಾಡ್ತೇವೆ ಅಂತೇಳಿ ಇವತ್ತು ನಾವು ಡಿ ಜೆ ಅವ್ರಿಗೂ ಮನವಿ ಕೊಡ್ತೀವಿ, ಕಮಿಷನರ್ಗೂ ಕೊಡ್ತೀವಿ, ಮತ್ತೆ ಎಲ್ಲ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಏನದಲ್ಲ ಅವ್ರಿಗೂ ನಾವು ಮನವಿ ಮಾಡ್ಕೋತೀವಿ. ಅಕಸ್ಮಾತ್ ಈ ಒಂದು ತಿಂಗಳಲ್ಲಿ ನಮಗೆ ಸರಿಯಾದಂತ ರೀತಿಯಲ್ಲಿ ಅವ್ರು ಸ್ಪಂದಿಸಿ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಅದಕ್ಕೊಂದು ರೂಪ ಕೊಡ್ತೀವಿ ಅಂತ ಹೇಳುತನ ನಾವು ಬಿಡೋದಿಲ್ಲ. ಅಕಸ್ಮಾತ್ ಅದು ದೂರ ಆದ್ರೆ ಇಡೀ ಮಹಾನಗರದ ಎಲ್ಲ ರಂಗಾಸಕ್ತರು, ಚಲನಚಿತ್ರ ಮಂಡಳಿ ಇರಲಿ, ಅದು ಸಂಬಂಧಪಟ್ಟ ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದ ಧರಣಾ ಮಾಡ್ತೀವಿ ಮತ್ತು ನಿರ ನಿರಂತರವಾಗಿ ಹೋರಾಟ ಮಾಡ್ತೀವಿ ಅನ್ನೋಂಥ ಒಂದು ಸಂದೇಶ ಇವತ್ತು ಅವ್ರು ಕೊಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಪತ್ರಿಕೆ ಇದರಲ್ಲಿ ನಾವು ಕಳಕಳಿ ಮಾಡ್ಕೋತೀನಿ. ಎಷ್ಟೋ ಪತ್ರಿಕೆದಾರರು ನಮ್ಗೆ ಕೇಳಿದ್ದಾರೆ, ಇದಕ್ಕೆ ಏನಾದ್ರು ದಿಕ್ಕು ದೇಶ ಆಗೋ ಇದರಲ್ಲಿ ಹೋರಾಟ ಬೇಕು ಅಂತೇಳಿ. ಆ ಕಾರಣ ಈ ಸಂದರ್ಭ ಒದಗಿದೆ. ನಿಜವಾಗಿ ನಮ್ಮ ಮಂಡಳಿ ಅಧ್ಯಕ್ಷರ ಅಂತ ಸೊಟ್ಟಿ ಅವರು ಬಹಳ ಇನಿಷಿಯೇಟಿವ್ ತಗೊಂಡು ನಮ್ಗೆ ಹೇಳಿದ್ದು ಬಹಳ ಸಂತೋಷ. ನಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಕೂಡಿ ಹೋರಾಡೋಣ, ಅದು ಸುಸಜ್ಜಿತ ರಂಗಮಂದಿರ ಆಗ್ಲಿ ಅನ್ನೋ ದಿಶೆಯಲ್ಲಿ ನಮ್ಮ ಆಸೆ ಇದೆ. ನಾನು ಬಿ ಐ ಇಡಿಗೇರ್, ಅಧ್ಯಕ್ಷರು, ರಂಗಭೂಮಿ ಪುರೋಹಿತ ಸಮಿತಿ ಹಾಗೂ ಸಮುದಾಯ ಧಾರವಾಡ.
ಕರ್ನಾಟಕದ ನಕಾಶೆಯಲ್ಲಿ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಹೆಸರು ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥದ್ದು, ತನ್ನದೇ ಆದಂಥ ಒಂದು ಸ್ಥಾನವನ್ನು ಭದ್ರಪಡಿಸಿಕೊಂಡಿದ್ದು. ಇದರಿಂದ ನಮ್ಮ ಧಾರವಾಡಕ್ಕೆ ಹೆಚ್ಚಿನ ಗೌರವವೂ ಕೂಡ ಇದೆ. ಇಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ಒಬ್ಬೊಬ್ಬ ಸಾಹಿತಿ, ಒಬ್ಬೊಬ್ಬ ಕಲಾವಿದ. ಇಲ್ಲಿ ಯಾರ ಮನೆಗೆ ಕಲ್ಲು ಎಸೆದರೂ ಒಬ್ಬ ಕಲಾವಿದನಿಗೆ, ಒಬ್ಬ ಸಾಹಿತಿಗೆ, ಒಬ್ಬ ಆ ರಂಗಕರ್ಮಿಗೆ ಆ ಕಲ್ಲಿನ ಏಟು ಬೀಳ್ತದೆ ಅನ್ನುವಂಥ ಮಾತು ಕೇವಲ ಮಾತಾಗಿ ಉಳಿದಿದೆ ಹೊರತಾಗಿ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನೋದು ತುಂಬ ವಿಷಾದದ ಸಂಗತಿ. ಅದಕ್ಕಾಗಿ ಈ ಕಲಾಭವನವನ್ನು ಹತ್ತಾರು ವರ್ಷಗಳಿಂದ ಅದನ್ನು ಬಂದ್ ಮಾಡಿ ಈ ಕಲಾವಿದರಿಗೆ, ಆ ಕಲಾ ಆಸಕ್ತರಿಗೆ ಎಲ್ಲ ನಿರಾಶೆ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೂ ಕೂಡ ನಷ್ಟ ಆಗ್ತಾ ಇದೆ ಇದರಿಂದ ಮಹಾನಗರ ಪಾಲಿಕೆಗೆ. ಅದಕ್ಕಾಗಿ ಮುತುವರ್ಜಿ ವಹಿಸಿ ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದಂಥ ಹೆಸರನ್ನು ಮಾಡಿದಂಥ ನಮ್ಮ ಜಿಲ್ಲಾಧಿಕಾರಿಗಳು ಅವರು ಬಂದಾಗಿಂದ ಅಧಿಕಾರ ವಹಿಸಿಕೊಂಡಾದ ನಂತರದ ದಿನಗಳಲ್ಲಿ ಸಾಕಷ್ಟು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಅದಕ್ಕಾಗಿ ಇತ್ತ ಇದಕ್ಕಾಗಿ ಅವರು ಮುತುವರ್ಜಿ ವಹಿಸಿ ಈ ಕಲಾಭವನದ ಏಳಿಗೆಗಾಗಿ ಅದು ರಿಯಾಯಿತಿ ದರದಲ್ಲಿ ಪ್ರತಿಯೊಬ್ಬ ಬಡ ಕಲಾವಿದ ಹಾಗೂ ಪ್ರತಿಯೊಂದು ಸಂಘ ಸಂಸ್ಥೆಗಳಿವರಿಗೆ ಅದು ರಿಯಾಯಿತಿ ದರದಲ್ಲಿ ಸಿಗಬೇಕು ಅನ್ನುವಂಥ ನಮ್ಮದಿದೆ. ಅದು ಅಲ್ಲದೆ ಅಲ್ಲಿ ಏನಿದೆ, ಕುಡುಕರ ಹಾವಳಿ ಹೆಚ್ಚಾಗಿದೆ, ದುಶ್ಚಟಗಳ ಹಾವಳಿನೂ ಹೆಚ್ಚಾಗಿದೆ, ಹಾಗೂ ವಿದ್ಯಾರ್ಥಿಗಳು ಅಲ್ಲೆಲ್ಲ ಬಂದು ಇಲ್ಲದ ಸಲ್ಲದ ಕೆಲಸಗಳನ್ನು ಮಾಡ್ತಾರೆ. ಅದನ್ನು ಎಲ್ಲರೂ ಕಣ್ಮುಚ್ಚಿ ನೋಡ್ತಾರೆ, ಅದನ್ನು ಯಾರೂ ಒಬ್ಬರು ಸುದ್ದಿ ಮಾಡೋದಿಲ್ಲ. ದಯವಿಟ್ಟು ಪತ್ರಿಕಾ, ಈ ಪ್ರಿಂಟ್ ಮೀಡಿಯಾ ಹಾಗೂ ಬೇರೆ ಮೀಡಿಯಾ ಇದೆಯಲ್ಲ, ಅವರೆಲ್ಲ ಕಣ್ ತೆರೆದು ನೋಡಬೇಕು, ಅದರ ಬಗ್ಗೆ ಸುದ್ದಿ ಮಾಡಬೇಕು. ನೀವು ಸುದ್ದಿ ಮಾಡಿದರೆ ಖಂಡಿತವಾಗಿಯೂ ಅದು ಸರ್ಕಾರದ ಕಿವಿ ತಲುಪ್ತದೆ, ಅದು ಕಾರ್ಯರೂಪಕ್ಕೆ ಬರ್ತದೆ. ಅದು ಕಲಾವಿದರಿಗೆ ಅವ್ರು ಏನು ಅಪೇಕ್ಷೆ ಇದೆ ಆ ಅಪೇಕ್ಷೆಗೆ ತಕ್ಕಂತೆ ಅದು ಕೆಲಸ ಆಗ್ತದೆ ಅನ್ನುವಂಥ ಮಾತನ್ನು ಈ ಮಾಧ್ಯಮಗಳ ಮೂಲಕ ನಾನು ಹೇಳಲು ಇಷ್ಟಪಡ್ತೀನಿ. ಮಹಮ್ಮದ್ ಅಲಿ ಗುಡುಬಾಯಿ, ಕಾದಂಬರಿಕಾರರು, ಧಾರವಾಡ.
ನಾನು ಪುಷ್ಪ ಹಿರೇಮಠ ಅಂತ, ರಂಗಭೂಮಿ ಕಲಾವಿದೆ ಮತ್ತು ಸಾಹಿತಿ. ಯಾಕೆ ನಾವು ಇಲ್ಲಿ ಅಳಲು ತೋಡ್ಕೋತಾ ಇದೀವಿ ಅಂತಂದ್ರ, ಇವತ್ತು ಕಲಾಭವನಕ್ಕೆ ಮಲ್ಲಿಕಾರ್ಜುನ್ ಮನ್ಸೂರವ್ರ ಹೆಸರಿಟ್ಟಿದ್ದಾರೆ. ಅದು ಬಂದು ಕಡಪ ಮೈದಾನ ಇತ್ತು. ನಾನು ಬಾಲ್ಯದಿಂದ ನೋಡ್ಕೊಂಡ್ ಬಂದವಳು, ಐವತ್ಮೂರು ವರ್ಷ ಕಳೆದಿದ್ದೀನಿ ಇಲ್ಲಿ. ಆ ಒಂದು ಸ ಕಲಾಭವನದಲ್ಲಿ ಎಲ್ಲ ಸಂಸ್ಥೆಯವರಿಗೂ, ಎಲ್ಲ ಸಾಹಿತಿಗಳಿಗೂ, ಎಲ್ಲ ಕವಿಗಳಿಗೂ, ಎಲ್ಲ ಕಲಾವಿದರಿಗೂ ಕೊಡುವಂತ ಒಂದು ಕಲಾಭವನ ಡಿಮಾಂಡ್ ಮಾಡ್ಕೊಂಡು ಕೂತಾರೆ. ಮಾಡ್ಬೇಡ್ರಿ, ಬಡ ಕಲಾವಿದರಿದ್ದಾರೆ, ಕಲಾವಿದರಿಗೆ ಒಂದು ಅಳಲದ. ಅಲ್ಲಿ ನಾವು ನಾಟಕ ಆಡ್ತಿದ್ವಿ, ಭಜನೆ ಮಾಡ್ತಿದ್ವಿ, ಎಲ್ಲಾ ತರದ ಕಲಾವಿದರು ಬಂದಲ್ಲಿ ಕಾರ್ಯಕ್ರಮ ಕೊಡ್ತಿದ್ರು. ಅಂತರಿಗೆ ಬಹಳ ಕಷ್ಟ ಆಗ್ಯದಲ್ಲೇ. ದಯವಿಟ್ಟು ಅಷ್ಟು ರೊಕ್ಕ ಕಟ್ಟಿ ಲಕ್ಷಗಟ್ಟಲೆ ಅರವತ್ತು ಸಾವಿರ ಗಟ್ಟಲೆ ಕಟ್ಟಿ ಅಲ್ಲಿ ಕಾರ್ಯಕ್ರಮ ಮಾಡುವಂತ ಯೋಗ್ಯತೆ ನಮ್ಮ ಕಲಾವಿದರಿಗಿಲ್ಲ. ದಯವಿಟ್ಟು ಅದನ್ನ ನಾಯಿ ನರಿಗೆ ಅಂತಿಂತ ಮನುಷ್ಯರಿಗೆ ಕೆಟ್ಟ ಕೆಲಸ ಮಾಡಕ ಅದನ್ನ ಬಿಡಬೇಡ್ರಿ. ಮನ್ಕ ಮಲ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಹೆಸರಿಗೆ ಮಸಿ ಬೆಳೆದಂಗ ಆಗತ್ತ. ದಯವಿಟ್ಟು ಹೆಸರರ ತೆಗೀರಿ ಒಂದ್, ಇಲ್ಲ ಕಲಾಭವನ್ ಬಾಗ್ಲ ತೆಗೀರಿ. ನಾವು ಕಲಾವಿದರ ಒಳಗ್ ಹೋಗ್ತೀವಿ, ನಾವು ಕಲಾವಿದರಾಗಿ ನಾಟಕ ಆಡ್ತೀವಿ, ಕವಿತೆ ಹೇಳ್ತೀವಿ, ನಾವು ಸಾಹಿತ್ಯಿಕವಾಗಿ ಅಲ್ಲಿ ಕಾರ್ಯಕ್ರಮ ನಡೆಸ್ತೀವಿ. ದಯವಿಟ್ಟು ಅಸಹಾಯಕವಾದಂತ ಕೆಲಸ ಮಾಡಕ ಕಲಾಭವನ ಕಾ ಬಾಗ್ಲ ಮುಚ್ಚಬೇಡ್ರಿ. ಇದು ಘೋಷಣೆ ಮುಂದೆ ಹೇಳ್ತೀನಿ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು,
ನಮ್ಮ ಸಾಹಿತ್ಯಕ್ಕಾಗಿ, ನಾಟಕಕ್ಕಾಗಿ, ನಮ್ಮ ಎಲ್ಲ ಕಾರ್ಯ ಕೆಲಸಗಳನ್ನು ನಡೆಸಿಕೊಂಡು ನಾವು ನಮ್ಮ ನಾಟಕದ ಪ್ರದರ್ಶನ ಮಾಡಲಿಕ್ಕೆ ಕಲಾಭವನ ಬೇಕೇ ಬೇಕು.
ಕಲಾಭವನ ಬೇಕು, ಕಲಾಭವನ ಬೇಕು, ಬೇಕೇ ಬೇಕು.
ಕಾರ್ಯಕ್ರಮ ನಾವು ಅಲ್ಲಿ ಎಂಟ್ರೆನ್ಸ್ ಅಂತ ಏನಕ್ಕೆ ನಮ್ಗೆ ಗೊತ್ತಿಲ್ಲ. ನಮಗಲ್ಲಿ ಒಂದು ಸ್ಟೇಜಿಗೆ ಹೋಗಾಕ ಒಂದು ಮಿನಿಮಮ್ ಚಾರ್ಜ್ ಬಡ ಕಲಾವಿದರು ಅನ್ನೋದಕ್ಕೆ ಕಡಿಮೆ ರೇಟ್ನಾಗ ಕೊಟ್ರೆ ನಾವು ಒಂದು ನಮ್ಮ ನಮ್ಮ ಕರ್ನಾಟಕದೊಳಗಿಂದ, ನಮ್ಮ ಧಾರವಾಡದಾಗಿಂದ, ನಮ್ಮ ಕಲಾಭವನದಾಗ, ಮನ್ಸೂರ್ ಕಲಾಭವನದಾಗಿಂದ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಅಳಲ್ ತೋಡ್ಕೋತೀವಿ. ಯಾಕಂದ್ರೆ ನಮ್ಮೂರಾಗಿಂದ ನಾವು ಬೇರೆ ಊರಿಗೆ ಹೋಗಿ ನಾಟಕ ಮಾಡ್ತೀವಿ, ಹೌದಾ?
ಕಾರ್ಯಕ್ರಮ
ನಮ್ಮೂರಾಗ ಇದ್ದ ನಮ್ಗ ಕಲಾಭವನ ಕೊಡ್ಲಿಲ್ಲ ಅಂದ್ರ ಎದಕ್ ಕಟ್ಟಿರಿ ಅದನ್ನ ಕಲಾಭವನ? ಎದಕ್ ಕಿಲಿ ಜಡ್ದಿರ ಅದನ್ನ? ತೆಗದ್ ಬಿಡ್ರಿ ಅದನ್ನ. ಯಾಕೆ ಇಟ್ಟಿರಲ್ಲ? ಕಾರ್ಪೊರೇಷನ್ ಇಪ್ಪತ್ತೆಂಟು ಗಾಡಿ ಹೋಗಿ ನಿಂದಿರ್ತಾವಲ್ಲ ಕಸದ ಗಾಡಿ, ಅದಕ್ ಮಾಡಿರಿ ಅದನ್ನ ಕಲಾಭವನ?
ಕರೆ.
ಕಾರ್ಪೊರೇಷನ್ದವ್ರಿಗೆ ಕೇಳ್ತಾ ಇದ್ದೀನಿ ನಾನು, ಕಸ ತುಂಬಿದ ಗಾಡಿ ಇಳಿಸಿ ಹೋಗಿ ಅಲ್ಲಿ ನಿಂದ್ರಿಸ್ತೀರಿ, ಅದಕ್ಕಾಗಿ ಮಾಡಿರಿ. ಒಬ್ಬ ಕಲಾವಿದನ ಹೆಸರಿಟ್ಟಿರಿ ಅಂದ್ಮೇಲೆ ಕಲಾಭವನ್ ಮುಂದೆ ಆರ್ಟ್ ಬರ್ಲಿ ಅಲ್ಲೇ, ಕಲಾವಿದರ ಬೆಳಕು ಬರ್ಲಿ ಅಲ್ಲೇ, ಕಲಾವಿದರ ಹೆಸರುಗಳು ಬರ್ಲಿ, ಮುಳುಗಿ ಹೋದಂತ ಕಲಾವಿದರ ಮೂರ್ತಿ ನಿಂದ್ರಿಸ್ಲಿ ಅಲ್ಲೇ, ಅದಕ್ಕೆ ಕಲಾಭವನ ಅಂತೀನಿ ನಾನು.
ನಾನು ರಾಹುಲ್ ದತ್ ಪ್ರಸಾದ್, ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸಹ ಕಾರ್ಯದರ್ಶಿ. ತಮ್ಮಲ್ಲಿ ಇವತ್ತಿನ ದಿನ ನಾವು ಇಲ್ಲಿ ಡಿ ಸಿ ಆಫೀಸಿಗೆ ಮನವಿ ಮಾಡಕ್ ಕೊಟ್ಟ ಬಂದಿದ್ದು ಎದಕ್ಕಂದ್ರೆ, ಕಲಾಭವನ ನಾವು ಸಣ್ಣೋರು ಇರ್ತಾಯಿಂದ ಅಲ್ಲಿ ನಾಟಕ, ಕಲೆ, ಡ್ಯಾನ್ಸು ಅಥವಾ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಯೋಗ್ಯ ಬೆಲೆ ಎಲ್ಲಿ ನಮಗೆ ಅದು ಕಲಾಭವನ ಸಿಗ್ತಿತ್ತು. ಈಗ ಒಂದು ಹತ್ತು ಹದಿನೈದು ವರ್ಷ ಆಯ್ತು ಅದನ್ನ ರಿನೋವೇಷನ್ ಮಾಡಿ ಲಕ್ಷಗಟ್ಟಲೆ ದುಃಖ ಹಾಕಿ ಅದನ್ನ ಹಂಗ ಬಂದ್ ಇಟ್ಕೊಂಡ್ ಕುಂತಾರ. ಬಟ್ ಅದು ಉಪಯೋಗ ಆಗ್ಬೇಕು. ಕಲಾಭವನ ಇರೋದು ಕಲಾವಿದ್ರ ಸಂಬಂಧ. ಕಲಾವಿದ್ರು ಯಾರು ಶ್ರೀಮಂತರು ಇರೋಲ್ಲ, ಬಡವ್ರು ಇರ್ತಾರೆ. ಲಾಸ್ಟ್ ಅದ್ರ ಮುಂದಿಂದ ಇರುವಂತ ಇನ್ನೊಂದ್ ಸಭಾಭವನ ಎರಡು ಸಾವಿರ ದೀಡ್ ಸಾವಿರ ಹಂಗ್ ಬಾಡಿಗೆ ಕೊಡತ್ತಾರ ಅಂದಾಗ ಇಂಥ ಹೆಸರಾಂತ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಹೆಸರು ಇಟ್ಟಂತ ಕಲಾಭವನ ಯಾಕೆ ನಮಗ್ ಸಿಗಬಾರ್ದು? ಮೊದ್ಲು ಕೊಟ್ಟಿದ್ರು, ಈಗ ನಡುವೆ ಯಾಕೆ ಇದನ್ನ ಮಾಡಿದ್ರು? ಇದ್ರ ಬೇಡ. ನಮಗ್ ಕಲಾವಿದರು ಬಡವರಾಗಿರ್ತೀವಿ, ನಾವು ಏನೋ ಒಂದ್ ಕಲೆ ಮಾಡಿ ನಾವ್ ಒಂದು ಪ್ರದರ್ಶನ ತೋರ್ಸಾಕ ನಮಗೊಂದು ವೇದಿಕೆ ಬೇಕಾಗಿರ್ತದೆ. ಅಂತ ಸುಸಜ್ಜಿತ ಆ ಉತ್ತರ ಕರ್ನಾಟಕದೊಳಗೆ ಹೆಸರಾಂತ ಮನ್ಸ್ ಕಲಾ ಮನ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಕಲಾ ಕಲಾಭವನ ಅದನ್ನ ಅನ್ಯಾಯವಾಗಿ ಹಾಳುಗೊಳಿಸ್ಬೇಡ್ರಿ. ದಯವಿಟ್ಟು ಅದನ್ನ ನಮಗೆ ಯೋಗ್ಯ ಬೆಲೆಯೊಳಗೆ ಕೊಡ್ರಿ. ನಮ್ಮ ಕಲಾವಿದರನ್ನ ಬೆಳೆಸತ್ ನಾ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ. ಧನ್ಯವಾದ. ರಾಹುಲ್ ದತ್ತ ಪ್ರಸಾದ್.
ನಮ್ಮ ಧಾರವಾಡದ ಎಲ್ಲ ಕಲಾ ಸಂಸ್ಥೆಗಳು ಮತ್ತು ಉತ್ತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಎಲ್ಲ ಕಲಾ ಬಳಗ ಸೇರಿಕೊಂಡು ಧಾರವಾಡದಲ್ಲಿ ಇವತ್ತೊಂದು ಹೊಸ ಒಂದು ಏನು ಅಂದ್ರೆ ಧಾರವಾಡದಲ್ಲಿ ನಶಿಸಿ ಹೋಗ್ತಿರ್ತಕ್ಕಂಥ ಧಾರವಾಡಕ್ಕೆ ಹೃದಯ ಭಾಗದಲ್ಲಿದ್ದಂಥ ನಮ್ಮ ಕಲಾಭವನ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಹೆಸರಲ್ಲಿರ್ತಕ್ಕಂಥ ಒಂದು ಕಲಾಭವನ ಇವತ್ತು ಯಾವುದೋ ಅನೈತಿಕ ಚಟುವಟಿಕೆಗಳ ಅಡ್ಡ ಆಗಿದೆ. ಅದಕ್ಕಾಗಿ ಕಲಾವಿದರಿಗೆ ಧಾರವಾಡದಲ್ಲಿ ಒಂದು ಸರ್ಕಾರದಿಂದ ಒಂದು ಯಾವುದು ರಂಗಮಂದಿರ ಇಲ್ಲ. ಇದ್ದಂಥ ರಂಗಮಂದಿರ ಅದು ಕಲಾಭವನ ಯಾವುದೋ ಅನೈತಿಕ ಚಟುವಟಿಕೆ ನಡ್ತಾ ಇದೆ. ಅದಕ್ಕಾಗಿ ಕಲಾವಿದರಿಗೆ ಧಾರವಾಡದಲ್ಲಿ ಹೆಂಗದಂದ್ರೆ ಧಾರವಾಡ ತುಂಬ ಕಲಾವಿದರದಾರ, ಸಾಹಿತಿಗಳದಾರ. ಆದ್ರೆ ಅವರಿಗೆ ಕಾರ್ಯಕ್ರಮಗಳ ಮಾಡಲಿಕ್ಕೆ ಅವರ ಇದ್ದ ಒಂದು ಸಂಬಳದಲ್ಲಿ ಇಲ್ಲಾಂದ್ರೆ ಅವರು ಇದ್ದ ಅನುದಾನದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಸರ್ಕಾರ ಅನುದಾನ ಕೊಡ್ತದೆ ಸಂಘ ಸಂಸ್ಥೆಗಳಿಗೆ. ಅಂತ ಅನುದಾನ ತಗೊಂಡು ಈ ನಮ್ಮ ಕಲಾಭವನಕ್ಕೆ ತುಂಬಿ ಮಾಡುವಷ್ಟು ಶಕ್ತಿ ಆ, ಸಂಘ ಸಂಸ್ಥೆಗಳಲ್ಲಿ ಇಲ್ಲ. ಅದಕ್ಕಾಗಿ ಅಲ್ಲಿ ಇರ್ತಕ್ಕಂಥ ಅವ್ರಿಗೆ ನೀಡ್ತಕ್ಕಂಥ ಪಿ ದರ ಏನದ ಅದನ್ನು ಕಡಿಮೆ ಮಾಡಬೇಕು. ಕಲಾವಿದರಿಗೆ ಎಲ್ಲ ಕಲಾವಿದರು ಬಡವರು ಇರ್ತಾರ, ಹಿಂಗಾಗಿ ಅವ್ರಿಗೊಂದು ಕೈಗೆಟುಕುವ ದರದಲ್ಲಿ ಮಾಡಿ ಎಲ್ಲ ಸಂಘ ಸಂಸ್ಥೆಗಳಿಗೆ ಅಲ್ಲಿ ನಾಟಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏನು ಕಲಾವಿದರು ಧಾರವಾಡ ತುಂಬ ಇದಾರಲ್ಲ ಅವ್ರಿಗೊಂದು ಮಾಡಕ್ಕೆ ಅವಕಾಶ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ. ಇದು ನಮ್ಮ ಕಲಾವಿದರ ಒಂದು ಕಳಕಳಿಯ ವಿನಂತಿ. ಕಿರಣ್ ಸಿದ್ದಾಪುರ ಅಂತ, ನಾನು ರಂಗಭೂಮಿ ಕಲಾವಿದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.